ಜೈ ಭೀಮ್. ಎಲ್ಲರಿಗೂ ನಮಸ್ಕಾರ. ನಾನು ರವೀಂದ್ರ ಕುಮಾರ್. ಗಣಕರಂಗ ಧಾರವಾಡ ಸಂಸ್ಥೆಯು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಪ್ರಕರಣಗಳು ಶೀರ್ಷಿಕೆಯ ಅಡಿಯಲ್ಲಿ ಆಯೋಜಿಸಿರುವ ಕಿರುಗತೆ ಸ್ಪರ್ಧೆಗೆ ಈ ಕಥೆಯನ್ನು ವಾಚನ ಮಾಡುತ್ತಿದ್ದೇನೆ. ಕಥೆಯ ಶೀರ್ಷಿಕೆ ರಾಜು ಮತ್ತು ಗಿಳಿ. ಮನೆಯೊಳಗೆ ಓಡಿ ಬಂದ ರಾಜು ಆತುರವಾಗಿ ಮನೆಯ ಅಟ್ಟದ ಮೇಲಿದ್ದ ಪಕ್ಷಿಯ ಪಂಜರವನ್ನು ತೆಗೆದುಕೊಂಡು ಮನೆಯ ಹತ್ತಿರದ ಉದ್ಯಾನವನಕ್ಕೆ ಹೋಗುತ್ತಾನೆ. ಅದನ್ನು ಕಂಡ ರಾಜನ ತಂದೆ ಸಂದೀಪ, ನಿಧಾನವಾಗಿ ಹೋಗು, ಓಡಬೇಡ ಎಂದು ಕೂಗುತ್ತಾ ಅವನನ್ನೇ ನೋಡುತ್ತಾ ಇರುತ್ತಾನೆ. ರಾಜು ಉದ್ಯಾನವನದಲ್ಲಿ ಒಂದು ಪೆಟ್ಟು ತಿಂದ ಗಿಳಿಯನ್ನು ಹಿಡಿದು ಪಂಜರದಲ್ಲಿ ಇಟ್ಟು ಅದನ್ನು ಮನೆಗೆ ತೆಗೆದುಕೊಂಡು ಬರುತ್ತಾನೆ. ಸಂದೀಪ, ಏನಿದು, ಗಿಳಿಯನ್ನು ಹಿಡಿದು ಪಂಜರದಲ್ಲಿ ಇಟ್ಟಿದ್ದೀಯಾ, ಯಾಕೆ? ರಾಜು ಸಂತೋಷದಿಂದ ಹೀಗೆ ಉತ್ತರಿಸುತ್ತಾನೆ, ಅಪ್ಪ, ನಾನು ಚಾಟಿ ಬಿಲ್ಲಿನಿಂದ ಇದಕ್ಕೆ ಸರಿಯಾಗಿ ಗುರಿ ಮಾಡಿ ಹೊಡೆದೆ. ಇದರ ರೆಕ್ಕೆಗೆ ಕಲ್ಲು ತಾಗಿ ಗಾಯವಾಗಿ ಹಾರಲಾಗದೆ ಕೆಳಗೆ ಬಿದ್ದಿತು. ಇದನ್ನು ನಾನು ಸಾಕುತ್ತೇನೆ. ಸಂದೀಪ್, ಮಗನೇ, ನೀನು ಮಾಡಿರುವುದು ತಪ್ಪು. ಹೀಗೆ ಪ್ರಾಣಿ ಪಕ್ಷಿಗಳನ್ನು ಹಿಂಸಿಸಬಾರದು. ರಾಜು, ನನಗೆ ಗಿಳಿ ಇಷ್ಟ ಅಪ್ಪ, ಅದನ್ನು ಸಾಕಲು ನಾನು ಹೀಗೆ ಮಾಡಿದ್ದು. ಇದನ್ನು ನಾನು ತುಂಬ ಚೆನ್ನಾಗಿ ಸಾಕುತ್ತೇನೆ. ಸಂದೀಪ, ತಪ್ಪು ಮಗನೇ, ಪಕ್ಷಿ ಎಂದರೆ ಸ್ವಾತಂತ್ರ್ಯದ ಸಂಕೇತ. ಅದನ್ನು ಬಂಧಿಸಿ ಇಡಬಾರದು. ಅದನ್ನು ನೋಡಿ ಆನಂದಿಸಬೇಕು. ಅದಕ್ಕೆ ಹೊಡೆದು ರೆಕ್ಕೆ ಮುರಿದು ಅದರ ಸ್ವಾತಂತ್ರ್ಯವನ್ನು ಕಿತ್ತುಕೊಂಡು ಹೇಗೆ ಸಂತೋಷವಾಗಿ ಇಡಲು ಸಾಧ್ಯ? ರಾಜು, ಆದರೆ ಅಪ್ಪ, ಇದನ್ನು ಹಿಡಿಯುವುದು ಹೇಗೆ? ಇದನ್ನು ಸಾಕುವುದು ಹೇಗೆ? ಸಂದೀಪ, ಅದನ್ನು ಹಿಡಿಯುವುದು ತಪ್ಪು ಮಗನೇ. ಪಂಜರದಲ್ಲಿ ಕೂಡಿ ಹಾಕುವುದು ದೊಡ್ಡ ತಪ್ಪು. ನಮ್ಮ ಸಮಾಜದಲ್ಲಿ ಜನರನ್ನು ಜೈಲಿಗೆ ಯಾಕೆ ಕೂಡಿ ಹಾಕುವುದು? ರಾಜು, ಅಪರಾಧ ಮಾಡಿದಾಗ. ಸಂದೀಪ, ಅಪರಾಧ ಅಂದರೆ? ರಾಜು, ಕಳ್ಳತನ, ಕೊಲೆ, ಸುಲಿಗೆ ಅಥವಾ ಯಾರನ್ನಾದರೂ ಹೊಡೆದರೆ. ಸಂದೀಪ, ಇವಾಗ ನೀನು ಈ ಪಕ್ಷಿಗೆ ಹೊಡೆದು ಗಾಯ ಮಾಡಿದ್ದೀಯಲ್ಲ, ನೀನು ಜೈಲಿಗೆ ಹೋಗಬೇಕು, ಹೋಗ್ತೀಯಾ? ರಾಜು ಆತಂಕದಿಂದ, ಹೌದಾ ಅಪ್ಪ, ನನ್ನನ್ನು ಜೈಲಿಗೆ ಹಾಕಿಬಿಡುತ್ತಾರಾ?
ಹಾಗಾದರೆ ಪಕ್ಕದ ರಸ್ತೆಯಲ್ಲಿ ಪುಟ್ಟ ಬಣ್ಣದ ಪಕ್ಷಿಗಳನ್ನು ಕೂಡಿಟ್ಟು ಮಾರುತ್ತಿದ್ದಾರೆ, ಇದು ತಪ್ಪಲ್ವಾ? ಸಂದೀಪ: ಹೌದು ಕಂದ, ಅದು ತಪ್ಪೇ. ಪಕ್ಷಿಗೆ ಹೊಡೆದ ಹೊಡೆದ ಕಾರಣ ನಿನ್ನನ್ನು ಜೈಲಿಗೆ ಹಾಕುವುದಿಲ್ಲ. ಕೂಡಿ ಹಾಕುವುದರ ಅನುಭವ ನಿನಗೆ ಅರ್ಥೈಸಲು ನಾನು ಹೀಗೆ ಹೇಳಿದೆ. ನಿನ್ನನ್ನು ಮನೆಯಲ್ಲಿ ಕೂಡಿ ಹಾಕಿ ಊಟ ಬಟ್ಟೆ ಕೊಟ್ಟು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುವೆ ಎಂದರೆ ಅದು ಸರಿಯೇ? ಇಲ್ಲ ಅಲ್ವಾ? ನನಗೆ ಹೆಂಡತಿ, ಮಕ್ಕಳು, ಅಣ್ಣ ತಮ್ಮ ಇರುವಂತೆ ಆ ಪಕ್ಷಿಗಳಿಗೂ ಮರಿಗಳಿರುತ್ತವೆ. ನೀನು ಈ ಪಕ್ಷಿಯನ್ನು ಹೀಗೆ ಹಿಡಿದು ಕೂಡಿಟ್ಟರೆ ಆ ಪೊಟರೆಯೊಳಗಿನ ಮರಿಗಳಿಗೆ ಗುಡುಗು ಕೊಡುವವರು ಯಾರು? ನಿನಗೆ ಪಕ್ಷಿಯ ಮೇಲೆ ಪ್ರೀತಿ ಇದ್ದರೆ ಅದರ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳಬಾರದು. ಅದನ್ನು ನೋಡಿ ಸಂತೋಷ ಪಡಬೇಕು. ಅದಕ್ಕೆ ಅಗತ್ಯವಿದ್ದರೆ ಸಹಾಯ ಮಾಡಬೇಕು. ಪಕ್ಷಿಗಳು ಕೂರುವ ಸ್ಥಳದಲ್ಲಿ ಅವುಗಳು ತಿನ್ನುವಂಥ ಆಹಾರ ಇಡಬೇಕು. ಮತ್ತೆ ಕೇಳು ಮಗ, ನಮ್ಮ ದೇಶವು ಸರ್ವ ಸ್ವತಂತ್ರ ಎಂದು ಘೋಷಣೆ ಮಾಡುತ್ತೇವೆ. ಆದರೆ ಜಾತಿ ಎಂಬ ಅಸಹ್ಯ ಆಚರಣೆಯಿಂದ ಶೋಷಣೆಗೊಳಗಾದವರನ್ನು ಕೀಳೆಂದು ನೋಡುವ ಮನೋಭಾವ ಹೋಗಿಲ್ಲ. ಅವರಿಗೆ ಸಾಮಾಜಿಕ ಸ್ವಾತಂತ್ರ್ಯ ಸಂಪೂರ್ಣವಾಗಿ ಇನ್ನೂ ಸಿಕ್ಕಿಲ್ಲ. ಈ ನಮ್ಮ ಸಮಾಜದಲ್ಲಿ ಒಳ್ಳೆಯ ಮತ್ತು ಕೆಟ್ಟದು ಎರಡೂ ಇದೆ. ನಮಗೆ ಕೆಟ್ಟದು ಆಕರ್ಷವಾಗಿ ಕಾಣುವುದು ಮತ್ತು ಒಳ್ಳೆಯದು ಇಷ್ಟವಾಗದೇ ಇರುವುದು ವಿಪರ್ಯಾಸ. ಅದು ನಮ್ಮ ಸಹವಾಸದಂತೆ ವಿಕಾಸವಾಗುತ್ತದೆ. ಅದಕ್ಕೆ ನಾವು ಬಾಲ್ಯದಿಂದಲೂ ಉತ್ತಮರ ಸಹವಾಸ, ಉತ್ತಮ ನಡವಳಿಕೆ, ಪರರಿಗೆ ಗೌರವ, ಸ್ನೇಹ, ಪ್ರೀತಿ ಈ ಎಲ್ಲ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕು ಎಂದು ಮಗನ ತಲೆ ನೇವರಿಸುತ್ತಾ ಮಾತನ್ನು ಮುಂದುವರಿಸುತ್ತಾನೆ. ಇಂತಹ ಪಕ್ಷಿಗಳನ್ನು ಹಿಡಿದು ನಮ್ಮ ಮನೆಯ ಅಲಂಕಾರಕ್ಕಾಗಿ ಅಥವಾ ಮೋಜಿಗಾಗಿ ಅಥವಾ ನಿನ್ನಂತೆ ಅಂಧ ಪ್ರೀತಿಯಿಂದ ಪಕ್ಷಿ ಪ್ರಾಣಿಗಳನ್ನು ಹಿಂಸಿಸುತ್ತಿದ್ದಾರೆ. ರಾಜು: ಹೌದಾ ಅಪ್ಪ, ಇವಾಗ ನಾನು ಏನು ಮಾಡಲಿ ಈ ಗಿಳಿಯನ್ನು? ಸಂದೀಪ: ಇವಾಗ ಇದನ್ನು ಬಿಟ್ಟರೆ ಹಾರಲಾಗದೆ ಬೇರೆ ಪಕ್ಷಿಗೆ, ಅಂದರೆ ಹದ್ದು, ಗರುಡ, ಕಾಗೆಯಂತಹ ಪಕ್ಷಿಗೆ ಆಹಾರವಾಗುತ್ತದೆ. ಇದು ಮೊದಲಿನಂತೆ ಹಾರಾಡುವಂತಾಗುವವರೆಗೆ ಇದಕ್ಕೆ ಸರಿಯಾದ ಚಿಕಿತ್ಸೆ ಕೊಟ್ಟು ಮತ್ತೆ ಅದನ್ನು ಎಲ್ಲಿಂದ ತಂದೆಯೋ ಅಲ್ಲಿಗೆ ಬಿಡಬೇಕು. ರಾಜು: ಆಯ್ತು ಅಪ್ಪ ಎಂದನು. ರಾಜನು ಮನೆಯ ಅಂಗಳದಲ್ಲಿ ಬೆಳೆದಿದ್ದ ಗೊಂಡೆ ಸೊಪ್ಪನ್ನು ಕಿತ್ತು ಅದರ ರಸವನ್ನು ಗಿಳಿಯ ಗಾಯದ ಮೇಲೆ ಹಾಕಿ ಮನೆಯಲ್ಲಿ ನಡೆದಾಡಲು ಬಿಟ್ಟ. ಮರದಲ್ಲಿದ್ದ ಸೀಬೆಹಣ್ಣು, ಮಾವಿನ ಹಣ್ಣು ಕಿತ್ತು ಕಿತ್ತು ತಂದು ಗಿಳಿಗೆ ತಿನ್ನಲು ಕೊಟ್ಟನು.
ಗಿಳಿಯ ಉಪಚಾರ ಮಾಡಿದನು. ಒಂದು ವಾರದ ನಂತರ ಗಿಳಿಯ ಗಾಯ ಗುಣವಾಗಿ ಅದು ಹಾರುವಂತಾಯಿತು. ನಂತರ ರಾಜು ತನ್ನ ತಂದೆಯೊಡನೆ ಉದ್ಯಾನವನಕ್ಕೆ ಗಿಳಿಯನ್ನು ತೆಗೆದುಕೊಂಡು ಹೋಗಿ ಹಾರಲು ಬಿಡುತ್ತಾನೆ. ಗಿಳಿಯು ಸಂತೋಷದಿಂದ ಹಾರಿ ಮರದ ಮೇಲೆ ಸ್ವಲ್ಪ ಹೊತ್ತು ಕುಳಿತಿದ್ದು ಹಾರಿ ಹೋಯಿತು. ಆ ದಿನದಿಂದ ರಾಜು ಪ್ರತಿದಿನ ಅವನ ತಿನ್ನುವ ಊಟದಲ್ಲಿ ಸ್ವಲ್ಪ ಗಿಳಿಗೆ ಎಂದು ಆ ಮರದ ಬುಡದಲ್ಲಿ ಇಡುತ್ತಿದ್ದ. ಆ ಗಿಳಿಯು ಹಾರಿ ಬಂದು ಅವನ ಭುಜದ ಮೇಲೆ ಕುಳಿತು ರಾಜು ಕೊಟ್ಟ ತಿನಿಸುಗಳನ್ನು ತಿಂದು ಹೋಗುತ್ತಿತ್ತು. ದಿನ ಕಳೆದಂತೆ ರಾಜು ಕೊಡುವ ತಿಂಡಿಗಳನ್ನು ತಿನ್ನಲು ಗಿಳಿಗಳ ಗುಂಪು ಬರುವಂತಾಯಿತು. ರಾಜುವಿನ ಪಕ್ಷಿಯ ಮೇಲಿನ ಪ್ರೀತಿಗೆ ಗೌರವ ಬಂದಿತು. ರಾಜನನ್ನು ಎಲ್ಲರೂ ಪ್ರಶಂಸಿಸಿದರು, ಅಭಿನಂದಿಸಿದರು. ಧನ್ಯವಾದಗಳು. ಇಲ್ಲಿಗೆ ಕಥೆಯ ಮುಕ್ತಾಯ. ಜೈ ಭೀಮ್.